ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ರು? ಎಲ್ಲರೂ ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತು ಬರುವಾಗ ಅಂಗಡಿಯಲ್ಲಿ ನೋಡಿ ಸಣ್ಣ ಸಣ್ಣ ಬದನೆಕಾಯಿ ಇತ್ತು. ಇದರಲ್ಲೊಂದು ಸ್ಪೆಷಲ್ ರೆಸಿಪಿ ಮಾಡುವ ಅಂತ, ಅದಕ್ಕೆ ಸ್ವಲ್ಪನೇ ಸಾಕು, ಅದಕ್ಕೆ ಒಂದು ಮೂರೇ ಮೂರು ಬದನೆಕಾಯಿ ತಂದಿದ್ದೇನೆ. ಇದರದೊಂದು ಟೇಸ್ಟಿ ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೇನೆ. ಟಕ್ಕ ನೆನಪಾಯ್ತು ನಿಮ್ಮ ಜೊತೆಗೂ ಶೇರ್ ಮಾಡುವ ಅಂತ. ಹಾಗೆ ನನ್ನ ಡ್ರೆಸ್ಸಿದ ಕಲರ್ ಮತ್ತು ಇದು ಸೇಮ್ ಉಂಟಾ ಅಂತಲ್ಲ, ಬನ್ನಿ ಶುರು ಮಾಡುವ ಈ ಬದನೆಕಾಯಿದೊಂದು ಸ್ಪೆಷಲ್ ರೆಸಿಪಿ. ಮೊದಲಿಗೆ ಈ ಬದನೆಯನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕುವ. ಈ ಬದನೆ ನೋಡ್ಲಿಕ್ಕೆ ಚಂದ ಇರ್ತದೆ, ಒಳಗೆ ಗೊತ್ತಾಗುದು ಹೋಗಿದೆ ಅಂತ. ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ನೀರಲ್ಲಿ ಹಾಕಿಟ್ರೆ ಆಯ್ತು. ಸ್ವಲ್ಪ ತೆಳುವಾಗಿ ಇರಲಿ. ಈಗ ಬದನೆಕಾಯಿ ನೀರಲ್ಲಿ ಕಣ್ಣೀರೆಲ್ಲ ನೀರಲ್ಲಿ ಬಿಟ್ಟ ನಂತರ ಅದನ್ನು ತೆಗೆದು ಈಗ ಒಂದು ಬಾಣಲೆಗೆ ಒಂದು 2 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಚಮಚದ ತುದಿಯಲ್ಲಿ, ಹಾಗೆ ಒಂದು 4-5 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಸಣ್ಣ ತುಂಡು ಶುಂಠಿಯನ್ನು ಕಟ್ ಮಾಡಿ ಕೂಡ ಅದಕ್ಕೇನೆ ಹಾಕುವ. ಸ್ವಲ್ಪ ಫ್ರೈ ಆದ್ಮೇಲೆ ಕಟ್ ಮಾಡಿಟ್ಟಂತ ಬದನೆಯನ್ನು ಇದಕ್ಕೆ ಸೇರಿಸಿ ಸ್ವಲ್ಪ ಇದನ್ನು ಫ್ರೈ ಮಾಡುವ. ಹಾಗೆಯೇ ಸ್ವಲ್ಪ ಕರಿಬೇವು, ಒಂದು 3 ಕಾಯಿ ಮೆಣಸು ಈ ರೀತಿ ಭಾಗ ಮಾಡಿ ಹಾಕ್ತಾ ಇದ್ದೇನೆ, ಅದನ್ನು ಕೂಡ ಫ್ರೈ ಮಾಡುವ. ಈಗ ನನ್ನ ಹತ್ರ ಇಲ್ಲಿ ಸ್ವಲ್ಪ ಹೀರೆಕಾಯಿದು ದಾರ ಕೂಡ ಉಂಟು, ನಾವು ದಾರ ಅಂತ ಹೇಳುದು, ನಾರು ಉಂಟಲ್ಲ ಅದು ಕೂಡ ಉಂಟು. ಸ್ವಲ್ಪ ನೀರುದು ಅದನ್ನು ಇಟ್ಟರೆ ಸುಮ್ಮನೆ ವೇಸ್ಟ್ ಆಗ್ತದೆ ಅಂತ ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನಿಮ್ಮ ಹತ್ರ ಇಲ್ಲ ಅಂದ್ರೆ ಪರವಾಗಿಲ್ಲ, ಬದನೆಕಾಯಿ ಮಾತ್ರ ಸಾಕು. ಸ್ವಲ್ಪ ಸಾಫ್ಟ್ ಆಗಲಿ ಬದನೆಕಾಯಿ. ಸ್ವಲ್ಪ ಬಾಡಿದ ನಂತರ ಒಂದು ಸ್ವಲ್ಪ ಅರಶಿನ, ಹಾಗೆಯೇ ಸ್ವಲ್ಪ ಉಪ್ಪು ಕೂಡ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಬೇಯಲಿಕ್ಕೆ ಬಿಡುವ, ಕಂಪ್ಲೀಟ್ ಬೇಯಲಿ. ಈಗ ನೋಡಿ ಕಂಪ್ಲೀಟ್ ಸಾಫ್ಟ್ ಆಗಿದೆ ಬದನೆ ಮತ್ತು ಇದು ಬೆಂದಿದೆ. ನಿಮ್ಗೆ ಇದು ಹೀರೆಕಾಯಿ ಸ್ವಲ್ಪ ನೀರು ಬಿಟ್ಟಿದೆಲ್ಲ, ನಿಮ್ಗೆ ಒಳ್ಳೆ ಬೇಯ್ಬೇಕು ಅಂತಿರೋ ಒಂದು 2 ಸ್ಪೂನ್ ನೀರು ಕೂಡ ಸೇರಿಸ್ಬೋದು. ಈಗ ಇದು ಕಂಪ್ಲೀಟ್ ತಣ್ಣಗಾಗ್ಲಿ, ಗ್ಯಾಸ್ ಆಫ್ ಮಾಡುವ. ಈಗ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ತೆಂಗಿನ ಕಾಯನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ. ತುರ್ದದ್ದು ಕೂಡ ಹಾಕ್ಬೋದು, ನನ್ನ ಹತ್ರ ಅದು ಚಿಪ್ಪಿಂದ ಎದ್ದೇ ಇಳಿತು, ಹಾಗಾಗಿ ಹೀಗೆ ಕಟ್ ಮಾಡಿ ಹಾಕಿದ್ದೇನೆ. ಒಂದು 1/4 ಕಪ್ಪಷ್ಟು ತೆಂಗಿನ ಕಾಯಿ ಹಾಕಿದ್ದೇನೆ, ಒಂದು ಸ್ವಲ್ಪ ಹುಳಿ. ಆನಂತರ ಈ ನಾವು ಮಾಡಿಟ್ಟಿದ್ದೇವಲ್ಲ ಬದನೆ, ಅದರಿಂದ ಕಾಯಿಮೆಣಸು, ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಈ ರೀತಿ ತೆಗೆದು ಇದಕ್ಕೆ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಬೇಕು. ತುಂಬಾ ನೀರು ಬೇಡ, ಹಾಗೇನೆ ತುಂಬಾ ನೈಸ್ ಕೂಡ ಬೇಡ. ಉಪ್ಪು ಆಲ್ರೆಡಿ ಬದನೆಗೆ ಹಾಕಿದ್ದೇವೆ, ಹಾಗಾಗಿ ಈಗ ಇದಕ್ಕೆ ಉಪ್ಪು ಹಾಕುದು ಬೇಡ, ಜಾಸ್ತಿ ಆದೀತು. ಇಷ್ಟು ಗ್ರೈಂಡ್ ಆದ ನಂತರ ಇಲ್ಲಿ ನಾವು ಮಾಡಿಟ್ಟಂತ ಬದನೆ ಮತ್ತೆ ಹೀರೆಕಾಯಿದು ದಾರ ಇದನ್ನು ಸೇರಿಸಿ, ಇದು ಕೂಡ ಹಾಗೆ ತುಂಬ ನೈಸ್ ಆಗಬಾರ್ದು, ಸ್ವಲ್ಪ ತರಿ ತರಿ ಇರುವಷ್ಟು ಗ್ರೈಂಡ್ ಮಾಡಿದರೆ ಆಯಿತು. ಟೇಸ್ಟಿಯಾದ ಬದನೆಕಾಯಿ ಚಟ್ನಿ ರೆಡಿ ಆಯಿತು. ಇದರಲ್ಲಿ ಬದನೆಕಾಯಿ ಮತ್ತು ಹೀರೆಕಾಯಿದು ದಾರ ಉಂಟು. ಇನ್ನು ಬೇಕಾದರೆ ನಿಮಗೆ ಒಗ್ಗರಣೆ ಕೊಡ್ಬೋದು. ನಾನು ಮೊದಲಿಗೆನೆ ತುಂಬ ಎಣ್ಣೆ ಹಾಕಿದ್ದೆ, ಹಾಗಾಗಿ ಈಗ ಒಗ್ಗರಣೆ ಎಲ್ಲ ಎಂತ ಕೊಡೋದಿಲ್ಲ. ಒಳ್ಳೆ ಪರಿಮಳ ಬರ್ತಾ ಉಂಟು, ಹಾಗೆ ಟೇಸ್ಟ್ ಕೂಡ ಸೂಪರ್ ಆಗಿರ್ತದೆ. ನಾನಿವತ್ತಿನ ಈ ಚಟ್ನಿಯನ್ನು ರಾಗಿ ದೋಸೆಯೊಂದಿಗೆ ಸರ್ವ್ ಮಾಡ್ತಿದ್ದೇನೆ. ಹಾಗೆಯೇ ಹೀರೆಕಾಯಿ ಗಸಿ, ರುಚಿಯಾದ ಆರೋಗ್ಯವಾದ ಬದನೆಕಾಯಿ ಚಟ್ನಿ, ಅದರ ಜೊತೆಗೆ ರಾಗಿ ದೋಸೆ.